ಏ ನಿಮ್ಮವ್ರ ಕಣ್ಣಿಗೇನು ಕಾಣ್ತಾವಿಲ್ಲ?
ಏ ನೀನ್ ಹೆಣ ಎತ್ಲಿ ಹುಗಿದ್ ಒಂದ್ ಹುಗ್ಗಿ ಉಳ್ಳಿ ಸೊಡಲ್ ಅಡಕಟ್ಲಿ ನೆತ್ಲಿ ಮೇ ಬಾರಿಗಡ ಬೆಳಿಲಿ ಮುಂಡ ಮುಚ್ಚಿ ದಂಡಿದಾರಿ ಹರ್ಲಿ. ಕಣ್ಣು ಕಾಣ್ತಾವ, ಕಣ್ಣಾಗ ಎಮ್ಮಿ ಶರಣಿ ಪಾತ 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 ಅಂತ ಹಾಕ್ಯಾವ.
ನಡಿ. ಮತ್ ನಿಮಗಲೇ ಬುಬ್ಣ್ಯಾರ ಕಣ್ಣಾಗೆ ಕತ್ತಿ ಮಕ್ಕೊಂಡು ಪಾ ಒಳ್ಳಾಡಿ ಬಿಟ್ಟವ ನಿಂಗ.
ಬುಬ್ಣ್ಯಾರ ಅಂತೆ ಜೊಕ್ಮಾರ ಅದೇನ ಅಂತಾರಲ್ಲ, ಮೀಸ್ ನಾವು ದೇಶನ ಕಾಣ್ಲಿಲ್ಲ ಅಂತ.
ಇನ್ನೊಂದೇನ ಅಂತಾರಲ್ಲ, ಏನೋ ಬಂದಕ್ಕಿಗೆ ಏನೋ ಕಾಣ್ಲಿಲ್ಲ ಅಂತ.
ಯಾವ್ದ? ಹಾ, ನಮ್ಮೂರಿಗೆ ಬಂದ್ ನನಗ ಬಾಯಿಗೆ ಬಂದಂಗ ಮಾತಾಡ್ತೇನಲ್ಲ, ಯಾವಲ ನೀನ?
ನೀ ಯಾವಕ್ಕಿಲೇ ನೀನು? ಓ ನಮಸ್ಕಾರ ನನ್ನ ಮಕ್ಕಳ ತಾಯಿಗೆ.
ಯಾರ್ಲೇ ನೀ? ಇವತ್ತ ಭೇಟಿಯಾಗಿ ಇವತ್ತ ನಿನ್ನ ಮುಖ ನೋಡಿನಿ. ನಿನ್ನ ಮಕ್ಕಳ ತಾಯಿ ನಾನಾ?
ಹಾಲಲ್ರಿ ಹಾಕಿರಲ್ಲ ಯಾರಿಗಾರ ಒಂದು ಒಬ್ರಿಗೆ.
ಯಾರ್ಯಾರ ಒಬ್ಬರಿಗೆ ನಮಸ್ಕಾರ ಮಾಡೀನಿ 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 ಮಾಡೀನಿ.
ನಮಸ್ಕಾರ ರೀ. ಏನ್ರಿ?
ಅದ ನಮಸ್ಕಾರ ನಮಸ್ಕಾರ.
ನಾನು ನಮಸ್ಕಾರ ಅಂದೆ. ಹಾ, ನಾನು ಮಾಡೀನಿ ಮಾಡೀನಿ.
ಏನ್ಲೇ?
ನಮಸ್ಕಾರ ನಮಸ್ಕಾರ.
ಹಾ ಆರಾಮದೇನ್ ತಗೋ.
ಆರಾಮದ್ರಿ ಅಲ್ಲ? ಮತ್ರಿ ಏನು ಸಮಾಚಾರ?
ಯವ್ವ! ಯಾವ ಹಣ್ಣು ಕಣ್ಣು ಗೊತ್ತಾಗುತ್ತೆ, ತೆಕ್ ಬಿಡಕ್ ಬರ್ತೆ ಮಗನ ನೀನ.
ಯಾಕ್ರಿ ಯಾರು ತೆಕ್ಕಿ ಬಡದ್ರು? ಇದು ಸಂಸ್ಕೃತಿ ರೀ ಇದು.
ಸಂಸ್ಕೃತಿ ಹೆಂಗಿರುತ್ ನಿಂದು?
ಯಾರ ಹೆಣ್ಮಕ್ಳು ಸಿಕ್ಕರ ಅವ್ರನ್ನ ತೆಕ್ಕಿ ಬಡ್ಕೊಂಡು ಮುತ್ತು ಕೊಟ್ಟು ಮಾತಾಡ್ಸೋ ಪದ್ಧತಿ ರೀ ನಮಗೆ. ನಾವು ಹಂಗ ಯಾರನ್ನು ಮಾತಾಡಿಸಿ ಗೊತ್ತಿಲ್ಲ ನಮಗೆ, ಉದ್ರಿ ಮಾತಾಡಿಸಿ ಗೊತ್ತೇ ಇಲ್ಲ.
ತೆಕ್ಕಿ ಬಡ್ದಲ್ಲ ಮುತ್ತು ಬೇರೆ ಕೊಡ್ತೀಯ ನೀನು?
ಅಲ್ ಅನ್ಕೋರಿ ಅಂತ ಹೇಳಿ ನಾನು.
ಬಾಯನ್ ಹಲ್ಲ ಹುಚ್ಚನ ಮಗನ.
ನಾ ಚಲೋದವಲ್ರಿ, ದಯವಿಟ್ಟು ನನ್ನ ಮುಂದೆ ಎತ್ತಬೇಡ್ರಿ. ಆರಾಮದಿರಿ ಅಲ್ಲ?
ನಾ ಎತ್ತಾಕಿನ
ಹಂಗಾರ ನಾ ನಿಂತು ನೋಡವನ,
ಏನ್ ಮಾಡಕತ್ತಿ ಅಲ್ಲಿ?
ಮತ್ ನೀವು ಎತ್ತಕಿನ ಅಂದ್ರೆ ನಾ ನೋಡವನ ಅಂದೆ. ನೀವು ಎತ್ತದ್ ನೋಡಕತ್ತೀನಿ ನಾನು ಏನು ನೋಡ್ತೀನಿ?
ಏಯ್, ನಿನಗೆ ಎತ್ತಕತ್ತಿಲ್ಲ.
ಆ
10 ಗಂಟೆಗೆ ಬಂದಿಲ್ಲ, ಪಾಳೆ ಹಚ್ಚಿ ಕುಂತಾರ.
10ಕ್ಕೆ ಬಂದಿಲ್ಲ ಅವರು, ಕರೆಕ್ಟ್ 11:15ಕ್ಕೆ ಬಂದಾರ.
ಹಾ, ನೋಡಕ್ ಬಂದಿದ್ದೆ ಮಗನ?
ಇವ್ರು ಯಾರು ಇಲ್ದಕ್ಕೆ ನಂದು ಒಂದು ತಾಸು ಲೇಟ್ ಆಗೈತಿ, ಮಕ್ಕೊಂಡೆದ್ದು ಬಂದ. ಆರಾಮದ್ರಿ ಅಲ್ಲ?
ಯಾವ್ರ ಎತ್ಲಿ ಬಾ ಇಲ್ಲಿ ಸೊಂಟದ ಮ್ಯಾಗ ಕುಂದ್ರ ಬಾ.
ವಾ
ಸಾಯ್ತೈತೆ ಹಿಂಗ್ಯಾಕ್ ಮಾಡಕತೈತಿ ಇದು?
ಶಿವ ಶಿವ, ಏನು ಸೊಂಟ್ರಿ ನಿಮ್ಮ ಸೊಂಟ? ಅವನು ಬಳಕೋ ಬಳ್ಳೆಗೈತಿ. ಕೆಲವೊಂದು ಇರ್ತಾವು ಬ್ಯಾರಲ್ ನುಂಗದಾಗ ಆಗಿರ್ತಾವ. ಯಾರ ಕರಿಬೇಕು ಅವನನ್ನು ಓಲುವ ಬಸ್ ಹೊಳಿದಂಗ ಆಗತ್ತೆ ಹಿಂಗ. ಏನ್ರಿ ಇವ್ರೇನ್ರಿ ಅನ್ನೋದ ಗಂಡ ಜಮಖಂಡಿ ಮುಟ್ಟು ಹೊಳಿ ಬಂದಿರ್ತಾನ. ಬಾ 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 ಬಾ.
ಅಂತವ ನೋಡಿ ಎಲ್ಲ ಸೊಂಟ ನೀನು.
ಈ ಸೊಂಟ ಮ್ಯಾನುಫ್ಯಾಕ್ಚರ್ ಮಾಡಿದೆ ಯಾವ್ರಿ?
ಅದಾನ ನಮ್ಮಪ್ಪ
ಯಾವ? ಆ ಟೇಸ್ಟ್ ಐತಿ ನೋಡ್ರಿ ಭಾಳ ಅವನು. ನಿಮ್ಮ ಸೊಂಟನ ಹಿಂಗೈತಿ, ನಿಮ್ಮ ಅವನ ಸೊಂಟ ಹೆಂಗಿರ?
ಏಯ್
ಹಾ, ಹೇಳಿದೆ ಹೇಳಿದೆ ಮಾತು ಹೇಳಿದೆ.
ಮಗನ ತುಳ್ದ ಬಿಡ್ತಾನ ನಮ್ಮ ಅಪ್ಪ ಏನ ಕೇಳ್ದ್ನಂದ್ರ.
ತುಳಿತಾನ?
ಇಡೀ ಊರಿಗೆ ಸಾಹುಕಾರ ನಮ್ಮಪ್ಪ.
ಯಾರ ತಲೆ ಹೊಡೆದಾನ?
ಯಾರ ತಲೆ ಯಾಕೆ ಹೊಡಿತಲ್ಲೇ?
ಕೋಣ
ಯಾರ ತಲೆ ಹೊಡಿತಾನ?
ಸಾವ್ಕಾರ ಅಂದ್ರಲ್ಲ, ಅದಕ್ಕೆ ನಾನು
ಸಾಹುಕಾರ ಸಾಹುಕಾರ ಅದನ.
ಸಾವ್ಕಾರ. ಹೌದು, ನಿಮ್ಮ ಹೆಸರೇನ್ರಿ?
ಈ ನೆನಪಾಯ್ತಾ ನಿನಗ? ಇನ್ನೂ ನನ್ನ ಹೆಸರ ಇಟ್ಟಿಲ್ಲ ನಮ್ಮಲ್ಲಿ.
ಇಟ್ಟಿಲ್ಲ ನಡ್ರಿ, ಮತ್ತೆ ತೊಟ್ಲಕ್ಕೆ ಹಾಕ್ತೀನಿ.
ಇಲ್ಲ ಹೇಳೇನ? ತೊಟ್ಲಕ್ ಹಾಕಂಗ್ ಕಾಣಕತ್ತೀನಿ ನನ್ನ ಮಗನ ನಿನಗ.
ಅಲ್ಲ, ಹೆಸರು ಇಟ್ಟಿಲ್ಲ ಅಂದ್ರಲ್ಲ, ಅದಕ್ಕೆ ಅಂದೆ.
ಪರ್ಸಿ ಹಾಕೋದ್ಲೇ ಈಗ ನಾನು ತೊಟ್ಲಕ್ ಹಾಕಂಗಿಲ್ಲ.
ಹೊರಸಿಗೆ ನಾ ರೆಡಿದ್ದೀನಿ ನಡ್ರಿ.
ಏನ ಬಂಡಿ ಗೆಟ್ಟ ನನ್ನ ಮಕ್ಕಳ ಬಗ್ಗೆ ಗಂಟು ಬೀಳಕತ್ತಿಲ್ಲ ನನಗ.
ಹೊರಸಿಗೆ ಹಾಕ್ತೀನಿ ಅಂದ್ರಲ್ಲ, ಅದಕ್ಕೆ ಅಂದೆ ನಾನು.
ನನ್ನ ಹೆಸರು ಸಂಗೀತ.
ಹಾ, ಓ ಹಾಯ್, ಹೆಸರು ಕೇಳಿ ಖುಷಿ ಆತ್ರಿ ನನಗೆ. ಎದಕ್ಕೆ ಸಿಟ್ಟಿಗೆ ಎಲ್ಲ ನಿಮ್ಮವು ಇದನ್ನ ಕಲಿಸಲ್ಲ ನಿಮಗೆ? ಬರೀ ಗಂಡಸರು ಮೈಕೈ ಮುಟ್ಟು ಮುಟ್ಟು ಮಾಡ್ತಾರೆ, ಸಮಾಧಾನ ಆಗಲ್ಲ.
ಏಯ್ ನಮ್ಮ ಅಪ್ಪ ಹೇಳಣ, ಗಂಡಸರ್ ಮುಟ್ಕೋಬೇಡವಾ, ಗಂಡಸರ್ ಮುಟ್ಟಿದ್ರೆ ಬಸರು ಹಾಕ್ತಾರಂತ.
ಏನಂತ? ಹಾ, ಹಂಗಾರೆ ನಿಮ್ಮವು ನಿಮ್ಮ ಅಪ್ಪ ಹಡ್ದಿಲ್ಲ,
ಏ ಯಾಕ್ಲೆ
ಮುಟ್ಟಿಸ್ಕೊಂಡು ಹಡ್ದಾಳ ಅಂದಿರಿ ನಾನು.
ನಿನ್ನ ಮಾತು ಬ್ಯಾರನ ಆಗತ್ ನನ್ನ ಕೈಯಾಗ.
ಮತ್ತೆ ನಿಮ್ಮ ಅಪ್ಪ ನಿಮ್ಗೆ ಹಿಂಗೆ ಹೇಳ್ಕೊಡ್ಬೇಕಾರೆ ಹುಚ್ಚೊಳ ಮಗದನ ಏನವ?
ನಿಮ್ಮ ಏನು ಮಾತಾಡಕತ್ತಿಲ್ಲ ಸೊಳಕ್ ನನ್ನ ಮಗನ ಬಾಯನ್ ಹಲ್ಲ ಉಸ್ತೀನಿ ಈಗ.
ಯಾ
ನಿಮ್ಮಂತ ಬರ್ಗೆಟ್ಟು ಇರ್ತಾರಲ್ಲ, ಯಾವರ ಬಂದು ಮುಡ್ತಾವ ಅಂತೇಳಿ ಎಚ್ಚರಿಕೆ ಒಳಗೆ ಇರಾಕ್ ಹೇಳ ನಮ್ಮ ಅಪ್ಪ.
ಎಷ್ಟು ತಿಂಗಳೀಗ
ಪಾಯಿಂಟ್ ಇದು, ಇದು ಪಾಯಿಂಟ್ ನಿನಗ. ಹಾ ಹಾ ಹಾ
ನೀವು ಅಂದ್ರಲ್ಲ ಮುಟ್ಟಿದ್ರೆ ಬಸರಕ್ಕರ ಅಂತೇಳಿ, ಎಷ್ಟು ತಿಂಗಳಂತ ಕೇಳಿದೆ. ಈಗ ಒಂದು ಕೆಲಸ ಮಾಡ್ರಿ,
36 ತಿಂಗಳೈತಿ ಬಾಣೆತನ ಮಾಡಕ್ ಬರ್ತೀಯ ನನ್ನ ಮಗನ?
36 ತಿಂಗಳ.
ಹಾ,
ವಾವ್, JCB ಹೇಳ್ತೀನಿ ತಗೋರಿ. ಒಂದು
ಒಮ್ಮೆ ಒಂದ್ ಡಜನ್ ಹಡ್ದು ಕೊಡ್ತೀನಿ ನಿನಗ.
ಹಂದಿದ್ರು ಇರ್ಬೋದು ನೀವು, ನಾ ಏನು ಹೇಳಕ್ ಹೋಗ್ಲಿ.
ಎಲ್ಲದಕ್ಕೊಂದು ಮಾತಾಡ್ತಿಲ್ಲ. ಏ
ಮತ್ತೆ ಅವ ಎದಕ್ಕೆ ಕರ್ಸ್ಯಾನ ನನ್ನ ಇಲ್ಲಿ ಚಿಕ್ಕಾಲಗುಂಡಿ? ಅದಕ್ಕೆ ಕರ್ಸ್ಯಾನ ನನ್ನ ಮಾತಾಡ್ತೀನಿ.
ಕರ್ಸ್ಯಾನ. ಹೌದ್, ನಿನ್ನ ಹೆಸರೇನು
ನನ್ನ ಹೆಸರು
ಹೇಳಬೇಕು ಮಗನ, ಬಿಡಂಗಿಲ್ಲ. ನನ್ ಹೆಂಗ್ ಕೇಳಿ ಈಗ ಮಗ?
ಕಿಚ್ಚ ಸುದೀಪ್. ನಂಬುತ್ರೇನ?
ಅಲ್ಲ, ನೀ ಕಿಚ್ಚ ಸುದೀಪ ಹಾಳಿ ಆರ್ಸಾವ್ ಇದ್ದಂಗದಿ.
ಅದ ನನ್ನ ಹೆಸರು ರೀ.
ನೀನು ಕಿಚ್ಚ ಸುದೀಪ
ನಾ ಅನ್ಕೊಂಡೇನಿ, ಯಾರು ಅನ್ನಂಗಿಲ್ಲ ನನಗೆ.
ಅದ ಅಂತಿ ನಾ, ನೀ ಅನ್ಕೊಂಡಿರ್ಬೇಕು.
ಯಾಕಂದ್ರೆ ಜನ ಹೊಗಳಿ ಬಿಟ್ರೆ ನನಗೆ ಸೊಕ್ಕ ಬಂದ್ಬಿಡುತ್ತಂತ ನಾನು ಹೊಗಳಿತೀನಿ.
ನಿಮ್ಮಂತವ್ರು ಇರ್ತೀರಲ್ಲ.
ಹಾ,
ಹೌದು, ಇಲ್ಯಾಕ್ ಬಂದಿ?
ಲೈನ್ ಹೊಡ್ಯಕ್ ಬಂದೇನಿ. ಐತು ಇದು ಸಾರಿ ಸಾರಿ ಯವ್ವ, ಮತ್ತೆ ಹೊಡಿತಾಳೆ. ಮನಿ ಬಾಡಿಗೆ ಹುಡ್ಕ್ಯಾಡಕ್ ಬಂದೇನ್ರಿ.
ಮನಿ ಬಾಡಿಗೆ
ಹ್ಞೂ ರೀ, ಊರಾಗ ಒಬ್ಬ ಅದಾನಂತಲ್ಲ ಸಾವ್ಕಾರ.
ಯಾವವ?
ಅವ
ನಟರಾಜ್ ಸಾವ್ಕಾರ್.
ಯಾವ ಪಿಂಡ್ರಿ ಮಗ ಇದ್ರೆ ನನಗೇನಾಗಬೇಕಾಗೈತಿ? ಕಣ್ಣು ಹಿಂಗದಾವು, ಪೂರ ತಲಿ ಅನ್ನೋದು ನಾಯಿ ನೆಕ್ಕಿದಂಗೆ ಆಗಿರ್ತೈತಿ ಅಂತ್ರಿ. ಹಿಂಗೆ ಬರ್ತಾರೆ ಹಿಂಗೆ.
ನಿನ್ನ ಅದಕ್ಕ ಕರ್ಸ್ಯಾರ ನಮ್ಮ ಮಗನ ಇಲ್ಲ ಅವನು.
ಅವನವನು ದರಿದ್ರ ನನ್ನ ಮಗ. ಎಲ್ಲರೂ ಹೆಂಗ ಏನು ಬರ್ಸಿರ್ತಾರ ಮನೆ?
ಸತ್ರ ಸತ್ತನ್ ಬಿಡ ಯಪ್ಪ. ಇಟ್ಟದ ನಾವು ಮಾತಾಡ ಮುಂದೆ ಎಚ್ಚರಿದ್ದಿಲ್ಲ ನೀನು.
ಈಗ ಎದ್ದ ನಾವು, ಈಗ ಎದ್ದತೆ ಅವಾಗ.
ಅವಂಗ ಎಷ್ಟು ತ್ರಾಸ ಆಗತೈತೆ ನೋಡಿ ನಿನಗ್ ಬಡದ್ರ.
ಎಲ್ಲರೂ ಮನೆ ಮ್ಯಾಗ ಏನು ಬರ್ಸಿರ್ತಾರ?
ಏನ್ ಬರ್ಸಿರ್ತಾರ?
ಇಲ್ಲಿ ಮನೆಯನ್ನು ಬಾಡಿಗೆ ಕೊಡುವುದಿದೆ ಅಂತ ಬರ್ಸಿರ್ತಾರೆ.
ಹೌದು,
ಈ ಪಿಂಡ್ರಿ ಮಗ ಏನು ಬರ್ಸ್ಯಾನ ಗೊತ್ತನ್ರಿ?
ಏನ್ ಬರ್ಸ್ಯಾನ?
ಇಲ್ಲಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಬರ್ಸ್ಯಾನ. ಮತ್ತು ಮಗಳನ್ನು ಬಾಡಿಗೆ ಕೊಡ್ತಾರಂದ್ರೆ ನಾವು ರೆಡಿನ ಅದೀವಿ. ಮನೆನೂ ಸಿಗ್ತೈತಿ, ಮಗಳು ಸಿಗ್ತೈತಿ. ಎಂತ ನಾಲ್ಕು ನನ್ನ ಮಗ ಇರ್ಬೇಕು, ಲಪ್ಪ ನನ್ನ ಮಗ ಇರ್ಬೇಕು.
ಏ ಮುಚ್ಚ ಬಾಯ್,
ಅವನು ದರಿದ್ರ ನನ್ನ ಮಗ ಮೆಟ್ಟ ಮೆಟ್ಲೆ ತಲೆ ತಲೆಗೆ ಹೊಡಿತೀನಿ.
ಎದಕ್ ಬಾಯ್ತಿಲೆ? ಅವಂಗ ಕಣ್ ಕಾಣಂಗಿಲ್ಲ, ಅದು ಚಸ್ಮಾ ಹಾಕಿಲ್ಲನ, ಅದಕ್ಕ ಹಂಗ ಮಿಸ್ಟೇಕ್ ಆಗಿ ಬರ್ದಾನ. ಅದು ಮನೆಯನ್ನು ಬಾಡಿಗೆ ಕೊಡಲಾಗಿದೆ ಅಂತದು.
ಅಂದ್ರೆ ಕಣ್ಣು ಕಾಣಂಗಿಲ್ಲ ಅನ್ರಿ ಅವಾಗ. ನನಗದ ಚಿಂತೆವ, ರಾತ್ರಿ ಬೈಕ್ ಮ್ಯಾಗ ಹೋಗ್ಬೇಕಾರೆ ಇಲ್ಲ ತೆಗ್ಗಿಗೆ ಕೆಡಿ ಹಿಂಗದನವ. ಯಾವಾಗ ನೋಡ್ರಿ ಕುಡ್ದಂಗ ಇರ್ತಾನಂತ್ರಿ ಅವ.
ನಿನಗ ಮನಿ ಬಾಡಿಗೆ ಬೇಕ.
ಆಮೇಲೆ ಅವನ ಎದುರಿಗೆ ಹೋದ್ರ ಚಸ್ಮಾ ಹಾಕೋಬೇಕಂತ್ರಿ ನಾವು.
ಯಾಕ?
ತಲಿ ಅಷ್ಟು ಚಂದ ಮಿಂಚುತ್ತಂತ ಅವನು.
ಯಾವಲ್ಲ ನೀನು ವರ್ಣನೆ ಮಾಡಿ ಹೇಳ್ದವ ಇಷ್ಟು.
ಯಾರ ಇಲ್ಲೊಬ್ಬ ಅಡ್ಡಾಡ್ತಾನ್ರಿ ಅವ ದಾರ್ಯಾಗ, ನಾವ ನಾ ಇವ
ಅವ ವಿಠಲ್ ಚಿಕ್ಕಾಲಗುಂಡಿ ಅವನು ಬಿದ್ದು ಸಾಯ್ತಾನ ಅವನ ಮೇಲ.
ಅವನ ಇರ್ಬೇಕ್ರಿ.
ನಿನಗ ಮನಿ ಬಾಡಿಗೆ ಬೇಕ.
ಹೌದು,
ಅವರು ನಮ್ಮ ಅಪ್ಪಾರು. ಬಾ ಮಾತಾಡ ಬಾ.
ಮೆಟ್ಲೆ ಹೊಡಿತಾಳಪ್ಪ ಇನ್ನಿ.
ಬಾರಿ ಹಾರಾಡ್ ಹಾರಾಡ್ ಮಾತಾಡಕತ್ತಿದ್ದಲ್ಲ.
ಇಲ್ಲ, I am sorry ರೀ, ರಿಯಲ್ ಸಾರಿ. ನಾನು ಹುಟ್ಟಿಸ್ಕೊ ಮಾತಾಡಿದ್ದಲ್ಲಪ್ಪ ಇದು. ಮಂದಿ ನನಗೆ ಹೇಳಿದ್, ನಾನು ನಿಮಗೆ ಹೇಳಿನ್ರಿ.
ಹಾ, ನಮ್ಮ ಅಪ್ಪಗೆ ಹೇಳ್ ನಿಮ್ಮ ಮಗನ ತುಳ್ದ ಹಾಕ್ತಾನ ನೀನ.
ಅವ ತುಳಿತಾನ ತುಳಿತಾನ, ಮೊದ್ಲೇನು ರಾಡಿ ತುಳಿತಿದ್ನನ್ರಿ ಅವ. ಅದು ಯಾವ ನಮ್ಮನೆ ತುಳಿತಿದ್ದ ನೋಡ್ಬೇಕು ನಾ ಒಂದ್ಸಲ ತುಳಿಸ್ಕೊಂಡು ಅವ್ನ ಕೈಯಾಗ.
ತುಳಿಸ್ತೀನಿ ಬಾ ನಮ್ಮ ಮನೆಗೆ.
ಹೋಲ್ ಬಿಡ್ರಿ, ನಿಮ್ಮ ಮನೆ ತೊಗೊಂಡು ಏನು ಮಾಡೋಣ, ಮನೆಗೆ ಬಂದ ಬರ್ತೇನೆ ಹೆಂಗಿದ್ರು ಹಳೆಯಾಗಿ.
ಹಾ ಹಾ,
ಅದು ಬಂದಿಲ್ಲ ನನಗೆ. ಮತ್ತು ಹಾಂ, ಹಳೆತನಕ್ಕೆ ಬಂದಂಗೆ ಬರ್ತೀನಿ ಹಿಂದೆ.
ಅಳಿಯಾಗಿ ಬರ್ತೀಯ? ಹಾ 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 ಹಾ.
ಆರಾಮದ್ರಿ ಅಲ್ಲ?
ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಮುಂದೆ
ಯಾವುದು
ಯಾಕೋ ನನಗೊಂಥರ ಆಗತ್ತಿ, ದಯವಿಟ್ಟು ಕೈ ಹಿಂದೆ ಕಟ್ಟಿರಿ ನೀವು, ಹೇಳ್ತೀನಿ.
ಕೈ ಹಿಂದ್ ಕಟ್ಟಿದ್ರ?
ಸಡ್ಡು ಸಡ್ಡು ಬಡಿಯಾಕೆ ಹೋಗ್ಬೇಡ್ರಿ, ಒಂದು ವಿಷಯ ಹೇಳ್ಬೇಕು ನಿಮ್ಮ ಮುಂದೆ.
ಹಾ,
ನಿಮ್ಮ ನೋಡಿದ ತಕ್ಷಣ ಲವ್ ಆಗಿಬಿಡ್ತು ನನಗೆ, ಭಾಳ ಮನಸ್ಸಿನಾಗ ಹಚ್ಚ ಹಾಕ್ಬಿಟ್ಟಿನಿ. ದಯವಿಟ್ಟು ನನ್ನ ಮದುವೆಯಾಗಿ ನನ್ನ ಎರಡೇ ಎರಡು ಮಕ್ಕಳಿಗೆ ತಾಯಿಯಾಗಿ.
ತಿಂಡಿ ನೋಡ್ರಿ ಒಂದು ಬರೋದ ಈ ನಮ್ಮ ಊರಿಗೆ ಬಂದಾನ, ಬಂದ ಕೂಡಲೇ ನಾನು ನೋಡಿ ಲವ್ ಆಗ್ಬಿಟ್ಟೈತಲ್ಲ ನೀನು.
ಲವ್ ಆಗೋಯ್ತೆ ನಿನ್ ಮ್ಯಾಲೆ, ಲವ್ ಆಗೋಯ್ತೆ ನಿನ್ ಮ್ಯಾಲೆ.
ಎಡ ಮಕ್ಳು ಸಾಕನ?
ನನ್ನ ಕಡೆ ನೀಗದ ಆಸ್ತು.
ಎಷ್ಟು ಚಂದ ಒಪ್ಕೋತ ನೋಡ್ರಿ ಅವ.
ಹಾ, ನೀ
ಅಂದ್ರ ಮುಂದೆ ನನಗ್ ಬೇಕಂದ್ರ
ಟೆಸ್ಟು ಬೇಬಿ ಮಾಡಿಸ್ಕೊಳ್ಳೋದು.
ಎಲ್ಲಾರು ಗಂಟು ಬೀಳ್ತಿರ್ಲೆ ಮುಂಚೆ ಮುಂಜಾನೆ ಎದ್ದ.
ಮುಂಜಾನೆ ಇಲ್ರಿ, ನಾವು 10 ಮಣಿಗೆ ಬೆಟ್ಟಾಗವ. ಯಾಕ ನಾ ಮುಂಜಾನೆ ಹೊರಗೆ ಬರಲ್ಲ. ಇವನು I am glamorous fellow.
ಇವ್ರವ್ರು ಇವ್ರ ಕನ್ನಡನ ಹೊಯ್ಕೋಕ್ ಬರಂಗಿಲ್ಲ, ಮತ್ತೆ ಇಂಗ್ಲೀಷ್ ಇವ್ರು ಮಸುಡಿಗೆ. ನೀನು ನನ್ನ ಮದುವೆ ಆಗ್ತಿ. ಈಗ ಒಬ್ಬ ಹೇಳ ಕಳಿಸ್ತೀನಿ, ನಿನಗೂ ಹೇಳ್ತೀನಿ.
ಅಂದ್ರೆ ನಾ ಎಷ್ಟನೇದವ ಈಗ?
ನೀನ ಫಸ್ಟ್ನೇದವ.
ಮತ್ತೆ ಒಬ್ಬಂಗೆ ಹೇಳಿ ಕಳಿಸಿನಿ ಮಾತಾಡ್.
ಅವನು ಹಿಂಗ ಬಂದಿದ್ನಾ, ಅಣ್ಣಾರ ನಾ ನಿಮ್ಮನ್ನ ಮದುವೆ ಆಗಂಗಿಲ್ರಿ ಅಂತ ಹೇಳಿ ಕಳಿಸಿದೆ.
ಹಾಂ, ಉಳ್ಕೊಂಡೆಪ್ಪ ಯಪ್ಪ, ನನಗನ್ಲಿಲ್ಲಕ್ಕೆ ತಮ್ಮ ನಾಳೆ ಬಾನಿ ಅಂತೇಳಿ.
ನಾನು ನಿನ್ ಮದುವೆ ಆಗ್ಬೇಕು, ಬಾ ಮೊದಲ್ ಮನೆಗೆ.
ಹ್ಞೂ
ನಮ್ಮಪ್ಪ ಕೇಳ, ನಮ್ಮಪ್ಪ ಹ್ಞೂ ಅಂದ್ರ ನಿನ್ ಮದುವೆ ಆಗ್ತೀನಿ, ಇಲ್ಲ ಅಂದ್ರ ಅಣ್ಣ
ಹ್ಞೂ ಇಲ್ಲಂದ್ರೆ ಕಲ್ಲು ತಗೊಂಡು ತಲೆನ ಹೊಡ್ಕೊಂತೀನ. ಕನ್ನಡದಾಗ ಆಗ್ಲಾರ್ದ ಪದ ಅದು ಒಂದ್ರ ನನಗೆ ಅಣ್ಣ.
ಬ್ಯಾಡ ಬಿಡು, ಬ್ಯಾರೆ ಅಂತೀನಿ.
ಏನು
ಕಾಕಾ
ನಿಮ್ಮ ಚಿಗವ ಕಾಲಿದ್ರೆ ಕಳಿಸ್ರಿ ಅಲ್ಲ ಅಣ್ಣ ಕಾಕ.
ಬ್ಯಾಡ್ ಬಿಡು, ಇವ್ಯಾಡು ಬೇಡ, ಚಲೋದ ಅಂತೀನಿ.
ಹ್ಞೂ
ಅವ ದೊಡ್ಡಪ್ಪ ಕಣ ಕಾಣಕತ್ತನ, ಬ್ಯಾಡಪ್ಪ ಚಲೋದ ನಮ್ ಸುಮ್ಮಿರ ಅಣ್ಣ, ಹಂಗೆಲ್ಲ ಮರ್ಯಾದೆ ಕಳಿಬೇಡ ನೀನು. ನೋಡ ಅವಂಗೆಟ್ ಮಾನಸಿಕ ಆಯ್ತು ಅಣ್ಣ ಅಂದ ಕೂಡ್ಲೇನ ಹಣಿ ಹಣಿ ಬಡ್ಕೋಕತ್ತವ.
ಹುಡುಗರು ಹಾರ್ಟ ಹಂಗವು, ಏನ್ರ ಮಿಸ್ಟೇಕ್ ಪದಗಳು ಬಂದ್ರೆ ಹಿಚಿಕಿದಂಗೆ ಆಕತ್ ನಮ್ಗೆ.
ಅಪ್ಪ
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಯಾಕ ನಿಮ್ಮ ಅಪ್ಪನ ಯಾವ ಕರೆ ಓಡಿಸ್ಕೊಂಡು ಹೋಗ್ಯಾಳನ?
ಯಾಕೋ
ಮೊದಲ ನಿಮ್ಮ ಅವ್ವ ಸೆಕೆಂಡ್ ಹ್ಯಾಂಡ್ ಆಕಿಗೆ ಸೆಕೆಂಡ್ ಹ್ಯಾಂಡ್ ಗಂಡ ಆಗ್ಲಿ ಅನ.
ಏಯ್
ಏನು ಮಾತಾಡ್ತೆ ಹಂಗ ಅನ್ಬಾರ್ದು ಎಲ್ಲ.
ಮತ್ತೇನ್ ಅನ್ಬೇಕಯ್ಯವ್ವ, ಇವಂಗ ಏನ್ ಅನ್ಬೇಕಯ್ಯಪ್ಪ? ನೀವೆಂತ ಚಾನ್ಸ್ ಕಳ್ಕೊಂಡ್ರು ಅಯ್ಯಪ್ಪ, ನಿಮ್ಗ ಅನ್ಬೇಕಂತ ಮಾಡಿದ್ ನಾನು.
ಇಲ್ಲ ಅವ್ರಿಗೆ ಅನ್ನಕ್ಕೆ ಅಕ್ಕಂಗ್ಯಾರ ಅದಾರ ಅವ್ರ ಮನ್ಯಾಗ.
ಅಲ್ಲ ಮಾಮ ಮಾಮ
ನನ್ನ ಅಕ್ಕಂಗ್ಯಾರ ಅವ್ರಿಗೆ ಮಕ್ಕಳು ಲಗ್ನ ಆಗ್ಯಾರ ಅವ್ರು. ನೀ ನನಗನ್ನ ನಿಮ್ಮ ಅಣ್ಣಗಳು ಅವ್ರ ಹೊಸರು.
ಅನ್ಲ ಏ ಮಾಮ
ಮಾಮ ನೋಡುನು. ಯವ್ವಾ ಚಿಕ್ಕಾಲಗುಂಡಿ 3 ದಿವ್ಸ ನಿಂತು ಕೆಡಿಸಿನಿ ಯವ್ವಾ. ಯಾರ ಪಲಾವು ಸಾರು ಇದ್ರ ತಂದು ಕೊಡ್ರೆ ಯವ್ವಾ.
ಪಲಾವ್ ಹೆಸರ ಎತ್ತಂಗಿಲ್ಲ. ಮನೆ ಗುಲ್ಬರ್ಗ ಹೋದಾಗಿಂದ ಪಲಾವ್ ತಿನಿಸಿ ತಿನಿಸಿ ಸಾಯಿ ಹೊಡ್ದಾರ ಅವ್ರು.
ನನಗೀಗ ಅರ್ಥ ಆತ್ ನಿಮ್ಮ ಅಪ್ಪ ಹೆಂಗ್ ಶ್ರೀಮಂತ ಆದ್ನಂತೇಳಿ.
ಹೆಂಗ
ಈ ನಮನಿ ಯವ್ವಾ ನೀವು ಹಿಂಗ ನಿಮ್ಮ ಅಪ್ಪ ಹೆಂಗ
ಬೇಡ ಬ್ಯಾರೆ ಅನ್ಲ.
ತಿಳಿಯೋ ಬ್ಯಾರೆ ಯಾವುದು?
ಏ ಏ ಮಾಮ
ಜಳಕ ಮಾಡಿಲ್ಲ ಯಾವ, ಮೈ ತಿಂಡಿ ಬಿಟ್ಟತೇನ ಯಾವ. ಎಷ್ಟು ಸ್ವೀಟಾಗಿ ಅನ್ಬೇಕು ಅದನ್ನ. ಮಾವ ಅಂದ್ರೆ ಓಡಿ ಬಂದು ಮುತ್ತು ಕೊಟ್ಟಿರ್ಬೇಕು, ಹಂಗ ಅನ್ಬೇಕು.
ಮುತ್ತು ಬೇರೆ ಕೊಡ್ತಾರ ನಿನಗ ಅಲ್ಲೇ?
ಹ್ಮ್ ಹ್ಮ್
ಏ ಯಪ್ಪ, ಎಲ್ಲಿ ಗಲ ಕಡಿದ ನಿನ್ನ ಗಲ ಕಡಿದ ಅಂತ ಅದ್ರ ಗಲ್ಲದ ಏನ ಕಡ್ಯಾಕ
ಏ ಇಲ್ಲಕ್ಕೆ ಈ ಕಡೆ ಸಿಗ್ತಾವ.
ಸುಲ್ದ ಬಾಳೆಹಣ್ಣು ಸೊಟ್ಟೆ ಆಗೈತಿ ಅವನವನ ಇದ್ರ ಗಲ್ಲ ಅಂತ ಮತ್ತ.
ಬಾಳೆಹಣ್ಣಾಗಿರಲ್ಲ, ಸೊಟ್ಟೆಗಿರ್ತೈತೆಲ್ಲ
ನಾ ತಿಂದಿಲ್ಲಪ್ಪ ಯಪ್ಪ.
ಬಾಳೆಹಣ್ಣ.
ಏಯ್ ಸೊಟ್ಟೆ ತಿಂದಿಲ್ಲ.
ಸೊಟ್ಟೆ ತಿಂದಿಲ್ಲ? ನಾ ತಿಂದಿನಪ್ಪ. ನಾ ಮಾಡಿ ತಿನ್ನಕತ್ತಿದ್ರ ಬಾಯನ್ನ ಕಸ್ಕೊಂಡ್ ತಿಂದಿನ.
ಏನ ಬರ್ಗೆಟ್ಟವ್ರ ಗಂಟು ಬೀಳಕತ್ತಿರೋ ಯಪ್ಪ ಅಲ್ಯ.
ಹ್ಮ್
ಏ ರೀ
ಇನ್ನೊಂದ್ಸಲ.
ಮತ್ತಿನ್ನೊಂದ್ಸಲ ಬೆಳತನ ಇದಾವಕನ
ಅಣ್ಣ ಪುಷ್ಪವತಿ.
ರೀ ಮಾವರ.
ಓ ಬರ್ರಿ ಸೊಸ್ಯಾರ. ನೀವು ಮಾವಾರ ಅಂದ್ರೆ ಭಾಳ ಮಂದಿ ಅಕ್ಕಾರ, ಬರೀ ಒಂದೇ ಮಾಮ.
ಒಂದೇ ಮಾವ ರೀ ಮಾಮ.
ಓ
ಒಂದೇ ಮಾಮ, ಒಂದೇ ಮಾಮ.
ನನ್ನ ಒಂದ ಸೊಸಿಯ ಫಸ್ಟ್ ನೈಟ್ ಯಾವಾಗ?
ಹೋಗೋಣ.
Cassette cassette cassette.
First ಮದುವೆ ಇರ್ತೈತಿ, ಆಮೇಲೆ ಫಸ್ಟ್ ನೈಟ್ ಇರ್ತೈತಿ.
ನಾ ಮೊನ್ನೆ ಚೇಂಜ್ ಮಾಡಿಕೊಂಡೇನ್ರಿ ರಿಕಾರ್ಡ್ ಕೇಳಿ.
ಹೆಂಗ? ಯಾವ್ದದು?
ಪ್ರಭುದೇವ್ ಸರ್ ಏನು ಹೇಳ್ಯಾರ?
ಏನಂತ?
ಮೊದಲು ಮಕ್ಕಳು ಆಗ್ಬೇಕು, ಆಮೇಲೆ ಮದುವೆ ಆಗಬೇಕು.
ಓಹೋ, ಮೊದಲು ಮಕ್ಕಳು ಆಮೇಲೆ ಮದುವೆ.
ಹಾ
ನಮ್ದು ಹಂಗಿಲ್ಲ, ಮೊದಲು ಮದುವೆ ಆಮೇಲೆ ಮಕ್ಕಳು.
ಆ
ಯಾವ್ದ್ರ ಹಾಕಲ್ ನಡಿ, ನೀನ್ ಹೆಣ ಎತ್ಲಿ
ನನಗೆ ದಿಕ್ಕ ತಿಳಿವಲ್ದು. ನಡೆ
ನಡಿ, ಹೋಗೋಣ ನಡಿ.
ಕೊಟ್ಟರು ಹೋಗ.